ಸಹೃದಯಿ ಸ್ನೇಹಿತರೆ, ಈ ದಿನದ ಉತ್ತಮ ಸಂದೇಶ ನಿಮ್ಮೊಂದಿಗೆ. ಜ್ಞಾನ ಮತ್ತು ಸಂಪತ್ತಿನ ತೂಕವನ್ನು ಇನ್ನೊಬ್ಬರ ಮುಂದೆ ತೋರಿಕೆಗಾಗಿ ವ್ಯಕ್ತಪಡಿಸಬಾರದು. ಅಗಾಧವಾದ ಸಮುದ್ರದ ಬಳಿಗೆ ನದಿಗಳು ತಾವಾಗಿ ಹರಿದು ಬರುತ್ತವೆಯೇ ಹೊರತು ಸಮುದ್ರ ಯಾವುದನ್ನು ತಾನಾಗಿ ಆಕರ್ಷಿಸುವುದಿಲ್ಲ. ಹಾಗೆಯೇ ತಮ್ಮ ಬಗ್ಗೆ ತಾವೇ ಹೇಳಿಕೊಳ್ಳುವ ಸ್ವಭಾವ ಬೇರೆಯವರ ದೃಷ್ಟಿಯಲ್ಲಿ ನಮ್ಮ ಪ್ರಾಧಾನ್ಯತೆಯನ್ನು ಕುಗ್ಗಿಸುವುದು. ತೋರಿಕೆಯ ಬದುಕಿಗಿಂತ ಸ್ವಾಭಾವಿಕವಾಗಿ ಬದುಕಿದರೆ ನೆಮ್ಮದಿ ಹೆಚ್ಚು. ನಾನು ಬೆಳೆಯಬೇಕು ಎಂಬ ಸ್ವಾರ್ಥ ಎಲ್ಲರಲ್ಲೂ ಇರಲೇಬೇಕು. ಆದರೆ ಇನ್ನೊಬ್ಬರು ಬೆಳೆಯಬಾರದು ಎಂಬ ಈರ್ಷೆ ಇದ್ದರೆ ಆ ಯೋಚನೆಯೇ ನಮ್ಮ ಬದುಕನ್ನು ಮುಳುಗಿಸಿ ಬಿಡುವುದು. ಇಲ್ಲಿ ಯಾರಿಗೆ ಯಾರೂ ಕೇಡು ಮಾಡಬೇಕಿಲ್ಲ. ನಮ್ಮಲ್ಲಿರುವ ಯೋಚನೆಗಳಿಗೆ ಅನುಸಾರವಾಗಿ ನಮ್ಮ ಬದುಕು ತಿರುವುಗಳನ್ನು ಪಡೆದುಕೊಳ್ಳುತ್ತದೆ. ಹಾಗಾಗಿ ನಮ್ಮ ಯೋಚನೆಗಳು ಯಾವಾಗಲೂ ಉತ್ತಮವಾಗಿರಲಿ. ನಿಮಗೆ ಯಾರಾದರೂ ಬಹಳ ನೆಮ್ಮದಿಯಿಂದ ಬದುಕುತ್ತಿದ್ದಾರೆ ಎಂದು ಅನಿಸಿದರೆ ಅವರ ನೆಮ್ಮದಿಗೆ ಕಾರಣ ಅವರ ಮನಸ್ಥಿತಿ. ಎಲ್ಲರೂ ನಮ್ಮಂತೆಯೇ ಎಂದು ಭಾವಿಸಿದಾಗ ನಮಗೆ ಯಾರೂ ಸ್ಪರ್ಧಿಗಳಾಗಿ ಕಾಣುವುದಿಲ್ಲ. ಹಕ್ಕಿಯು ಹಾರುತ್ತಾ ತನ್ನ ರೆಕ್ಕೆಯ ಬಲವನ್ನು ಹೆಚ್ಚಿಸಿಕೊಳ್ಳಬೇಕೇ ಹೊರತು ಇನ್ನೊಂದರ ರೆಕ್ಕೆಯನ್ನು ಮುರಿಯಬಾರದು. ನಮ್ಮ ಸಮಾಜದಲ್ಲಿ ಭೌತಿಕ ನ್ಯೂನತೆಗಿಂತ ಅನಾರೋಗ್ಯಕರ ಸ್ಪರ್ಧಾ ಮನೋಭಾವನೆಯಿಂದ ನೆಮ್ಮದಿ ಕಳೆದುಕೊಂಡವರ ಸಂಖ್ಯೆಯೇ ಹೆಚ್ಚು. ನೀವು ಯಾರನ್ನಾದರೂ ಬದಲಾಯಿಸಬೇಕೆಂದರೆ ಮೊದಲನೇ ಹೆಜ್ಜೆಯಾಗಿ ಅವರಲ್ಲಿರುವ ಒಳ್ಳೆಯ ಗುಣಗಳನ್ನು ಹೊಗಳಲು ಪ್ರಾರಂಭಿಸಿ. ಸದಾಕಾಲ ತೆಗಳಿಕೆಯನ್ನು ಕೇಳುತ್ತಿದ್ದವರ ಮನಸ್ಥಿತಿ ಅದಕ್ಕೇ ಒಗ್ಗಿಕೊಂಡಿರುವುದು. ಈಗ ನೀವು ಅವರಲ್ಲಿರುವ ಸನ್ನಡತೆಯ ಅರಿವನ್ನು ಮೂಡಿಸಿದರೆ ಆ ವ್ಯಕ್ತಿಯ ಬದಲಾವಣೆಯ ದಾರಿಗೆ ನೀವೊಂದು ಸ್ಫೂರ್ತಿಯ ಹಣತೆಯಾಗುವಿರಿ. ಬದುಕು ಬದಲಾಗಬೇಕೆಂದರೆ ಪ್ರತಿದಿನ ಋಣಾತ್ಮಕವಾಗಿ ಮಾತನಾಡುವುದನ್ನು ಬಿಡಲೇಬೇಕು. ನಾನು ಇರುವುದೇ ಕಷ್ಟಪಡುವುದಕ್ಕೆ, ಯಶಸ್ಸು ನನ್ನ ಅದೃಷ್ಟದಲ್ಲಿ ಇಲ್ಲವೇ ಇಲ್ಲ ಎಂದು ಪ್ರತಿದಿನ ಯೋಚಿಸುತ್ತಿದ್ದರೆ ನಮ್ಮ ಸುಪ್ತ ಮನಸ್ಸು ಅದನ್ನೇ ನಿಜವೆಂದು ನಿರೂಪಿಸುತ್ತದೆ. ಇದು ಮನಃಶಾಸ್ತ್ರದಲ್ಲಿ ಸಾಬೀತಾಗಿದೆ. ಈ ರೀತಿಯ ಯೋಚನೆಗಳು ಮತ್ತು ಮಾತುಗಳಿಂದ ನಮ್ಮ ಬದುಕು ಮತ್ತಷ್ಟು ಬಿಗಡಾಯಿಸುತ್ತದೆ. ಹೀಗಾಗಿ ಸ್ನೇಹಿತರೆ, ಸದಾಕಾಲ ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಅನುಸರಿಸಿ. ನಿಮ್ಮ ಬದುಕು ಬೆಳಕಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.